ಮೊದಲು ರಾಜ್ಯದ ಉಪಮುಖ್ಯಮಂತ್ರಿಯಿಂದ ನೇರ ಬೆದರಿಕೆ, ನಂತರ ಅವರದ್ದೇ ಪಕ್ಷದ ಎಂಎಲ್ಸಿಯಿಂದ ಯುವ IPS ಅಧಿಕಾರಿಯ ಶೈಕ್ಷಣಿಕ ಅರ್ಹತೆಯ ಬಗ್ಗೆನೇ ತನಿಖೆಗೆ ಆಗ್ರಹ. ಇಷ್ಟೆಲ್ಲ ಆದ ನಂತರ ಒಬ್ಬರ ಹಿಂದೊಬ್ಬರ ಸಮಜಾಯಿಷಿ. maharashtra ದ ಸೋಲಾಪುರದಲ್ಲಿ ನಡೆದ ಈ ಘಟನಾವಳಿಗಳು ಕೇವಲ ಒಬ್ಬ ರಾಜಕಾರಣಿ ಮತ್ತು ಒಬ್ಬ ಪೊಲೀಸ್ ಅಧಿಕಾರಿಯ ನಡುವಿನ ಸಂಘರ್ಷ ಅಲ್ಲ. ಇದು ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಪ್ರಶ್ನಿಸುವ, ಅಧಿಕಾರದ ದುರ್ಬಳಕೆ ಮತ್ತು ಕಾನೂನು ಪಾಲಿಸುವ ಸಂಸ್ಥೆಗಳ ಮೇಲಿನ ವ್ಯವಸ್ಥಿತ ದಾಳಿಯ ಕರಾಳ ಚಿತ್ರಣವನ್ನ ನಮ್ಮ ಮುಂದಿಡತ್ತೆ. ಅಕ್ರಮವನ್ನ ತಡೆಯೋಕ್ ಹೋದ ಅಧಿಕಾರಿಯನ್ನೇ ಅಪರಾಧಿಯ ಸ್ಥಾನದಲ್ಲಿ ನಿಲ್ಲಿಸೋಕೆ ನೋಡಲಾಯಿತು. ಇದು ದೇವೇಂದ್ರ ಫಡ್ನವಿಸ್ ಅವರ ಗೃಹ ಖಾತೆಯ ವೈಫಲ್ಯನ. ಸೋಲಾಪುರ ಜಿಲ್ಲೆಯ ಕರ್ಮಲಾ ತಾಲೂಕಿನ ಕುರ್ದು ಗ್ರಾಮದಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ನಡೀತಿದೆ ಅನ್ನೋ ದೂರಿನ ಮೇಲೆ ಯುವ IPS ಅಧಿಕಾರಿ, ಉಪವಿಭಾಗೀಯ ಪೊಲೀಸ್ ಅಧಿಕಾರಿ Anjana Krishna ಅವರು ಸ್ಥಳಕ್ಕೆ ಧಾವಿಸಿದ್ರು. ಕೇರಳ ಮೂಲದವರಾದ ಅವರು ಇತ್ತೀಚೆಗಷ್ಟೇ maharashtra ಕ್ಕೆ ನೇಮಕಗೊಂಡಿದ್ರು. ಅವರು ಕಾನೂನು ಕ್ರಮ ಜರುಗಿಸ್ತಾ ಇದ್ದಾಗ ಎನ್ಸಿಪಿ ಕಾರ್ಯಕರ್ತನೊಬ್ಬ ತನ್ನ ಫೋನನ್ನ ಅವರ ಕೈಗಿತ್ತು ಡಿಸಿಎಂ Ajit Pawar ಲೈನ್ನಲ್ಲಿದ್ದಾರೆ ಅಂತ ಹೇಳ್ದ. ಆ ಕಡೆಯಿಂದ ಮಾತಾಡಿದ ಧ್ವನಿಯನ್ನ ಗುರುತಿಸದ ಅಧಿಕಾರಿ ಕೃಷ್ಣ ದೃಢೀಕರಣಕ್ಕಾಗಿ ತಮ್ಮ ಅಧಿಕೃತ ಮೊಬೈಲ್ ಸಂಖ್ಯೆಗೆ ಕರೆ ಮಾಡುವಂತೆ ಕೇಳಿದ್ದಾರೆ. ಆಗ ಆ ಕಡೆಯಿಂದ ನಾನು ನಿನ್ನ ಮೇಲೆ ಕ್ರಮ ತೆಗೆದುಕೊಳ್ತೇನೆ, ನಿನಗಷ್ಟು ಧೈರ್ಯ ಬಂದಿದ್ಯಾ ಅಂತ ಬೆದರಿಸಲಾಯ್ತು. ನನ್ನ ಮುಖವನ್ನ ಗುರುತಿಸ್ತೀಯಲ್ವಾ ಅಂತ ಹೇಳಿ ವಿಡಿಯೋ ಕರೆ ಮಾಡಿ ಅಕ್ರಮದ ವಿರುದ್ಧದ ಕ್ರಮ ನಿಲ್ಲಿಸುವಂತೆ ಒತ್ತಡ ಹೇರಲಾಯಿತು ಅಂತ ಹೇಳಲಾಗಿದೆ. ಈ ಇಡೀ ಸಂಭಾಷಣೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ maharashtra ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿತು. ಈ ಘಟನೆ maharashtra ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ವಿರೋಧ ಪಕ್ಷಗಳು ತೀವ್ರವಾಗಿ ದಾಳಿ ಮಾಡಿವೆ. ಶಿವಸೇನೆ ಯುಬಿಟಿ ನಾಯಕ ಸಂಜಯ್ ರಾವುತ್, Ajit Pawar ತಮ್ಮ ಪಕ್ಷದ ಕಳ್ಳರನ್ನ ರಕ್ಷಿಸಲು ಒಬ್ಬ IPS ಅಧಿಕಾರಿಗೇನೆ ಬೆದರಿಕೆ ಹಾಕ್ತಿದ್ದಾರೆ. ರಾಜ್ಯದ ಖಜಾನೆಗೆ ನಷ್ಟ ಉಂಟು ಮಾಡುವ ಅಕ್ರಮ ಗಣಿಗಾರಿಕೆಯನ್ನ ನೀವೇ ರಕ್ಷಣೆ ಮಾಡಿದ್ರೆ ನಿಮ್ಮ ಶಿಸ್ತು ಎಲ್ ಹೋಯ್ತು ಅಂತ ತೀಕ್ಷ್ಣವಾಗಿ ಪ್ರಶ್ನಿಸಿದ್ದಾರೆ. ಎನ್ಸಿಪಿ ನಾಯಕಿ ಸುಪ್ರಿಯಾ ಸುಳೆ, ಆಡಳಿತ ಪಕ್ಷದ ಸದಸ್ಯರು IPS ಅಧಿಕಾರಿಯ ಅರ್ಹತೆಯನ್ನೇ ಪ್ರಶ್ನೆ ಮಾಡೋದು ಸಂವಿಧಾನದ ಮೇಲಿನ ಗಂಭೀರ ಹಲ್ಲೆ. ಇದು ಮಹಿಳಾ ಅಧಿಕಾರಿಯನ್ನ ಗುರಿಯಾಗಿಸುವ ವ್ಯವಸ್ಥಿತ ಯತ್ನ ಅಂತ ಹೇಳಿದ್ದಾರೆ. ಅವರು ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರನ್ನ ಟ್ಯಾಗ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತೀವ್ರ ಟೀಕೆಗಳ ನಂತರ Ajit Pawar ತಮ್ಮ ಎಕ್ಸ್ ಖಾತೆಯಲ್ಲಿ ಸ್ಪಷ್ಟನೆ ನೀಡಿದ್ದು, ನನ್ನ ಉದ್ದೇಶ ಕಾನೂನು ಜಾರಿಗೆ ಅಡ್ಡಿಪಡಿಸೋದಾಗಿರ್ಲಿಲ್ಲ, ಬದಲಿಗೆ ಸ್ಥಳದಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಳ್ಳದಂತೆ ಶಾಂತವಾಗಿರಿಸೋದಾಗಿತ್ತು ಅಂತ ಕತೆ ಹೇಳಿದ್ದಾರೆ. ಅವರ ಪಕ್ಷದ ನಾಯಕ ಸುನಿಲ್ ತಟ್ಕರೆ, ಪವಾರ್ ಅವರದ್ದು ನೇರ ಮತ್ತು ಒರಟು ಮಾತಿನ ಶೈಲಿ, ಕಾರ್ಯಕರ್ತರನ್ನ ಸಮಾಧಾನ ಪಡಿಸೋಕೆ ಹಾಗೆ ಮಾತನಾಡಿರಬಹುದು ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ. ಆದರೆ ಈ ಪ್ರಕರಣ ಇಲ್ಲಿಗೆ ನಿಲ್ಲಲಿಲ್ಲ. ಎನ್ಸಿಪಿಯ ಎಂಎಲ್ಸಿ ಅಮೋಲ್ ಮಿಟ್ಕರಿ IPS ಅಧಿಕಾರಿ Anjana Krishna ಅವರ ಶೈಕ್ಷಣಿಕ ಮತ್ತು ಜಾತಿ ಪ್ರಮಾಣ ಪತ್ರಗಳ ಸತ್ಯಾಸತ್ಯತೆ ಪರಿಶೀಲಿಸುವಂತೆ ಯುಪಿಎಸ್ಸಿಗೆ ಪತ್ರ ಬರೆಯುವ ಮೂಲಕ ಈ ವಿವಾದವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ದರು. ಇದು ಕೇವಲ ಬೆದರಿಕೆ ಅಲ್ಲ, ಬದಲಿಗೆ ಒಬ್ಬ ಅಧಿಕಾರಿಯ ವೃತ್ತಿ ಜೀವನವನ್ನೇ ಮುಗಿಸುವ ವ್ಯವಸ್ಥಿತ ಪ್ರಯತ್ನ ಎಂಬ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ನೀಡಿತು. ನಂತರ ಅವರು ಆ ಟ್ವೀಟ್ ಅಳಿಸಿ ಕ್ಷಮೆ ಕೇಳಿದ್ದೂ ನಡೆದಿದೆ. ಇದೇ ಘಟನೆ ಬಿಜೆಪಿ ಆಡಳಿತವಿಲ್ಲದ ಪಶ್ಚಿಮ ಬಂಗಾಳ, ಕೇರಳ, ಕರ್ನಾಟಕ ಅಥವಾ ತೆಲಂಗಾಣದಂತಹ ರಾಜ್ಯದಲ್ಲಿ ನಡೆದಿರ್ತಾ ಇದ್ರೆ ಏನಾಗ್ತಾ ಇತ್ತು? ಆಗ ಇವರದ್ದೇ ಗೋಧಿ ಮೀಡಿಯಾಗಳು ದಿನದ 24 ಗಂಟೆನೂ ಪ್ರಜಾಪ್ರಭುತ್ವದ ಕಗ್ಗೊಲೆ, ಅಧಿಕಾರಿಗಳ ದಮನ, ಗೂಂಡಾರಾಜ್ ಅಂತ ಬೊಬ್ಬೆ ಹೊಡಿತಿದ್ವಲ್ವಾ? ಇನ್ನು ಬಿಜೆಪಿಯ ಕೇಂದ್ರ ನಾಯಕರು ತನಿಖಾ ತಂಡವನ್ನ ಕಳಿಸ್ತಾ ಇದ್ರು. ರಾಜ್ಯಪಾಲರಿಂದ ಕ್ಷಣ ಕ್ಷಣದ ವರದಿ ಕೇಳ್ತಿದ್ರು. ದೇಶಾದ್ಯಂತ ಪ್ರತಿಭಟನೆಗಳನ್ನ ಆಯೋಜಿಸಿ ಆ ರಾಜ್ಯ ಸರ್ಕಾರದ ವಜಾಗೆ ಪಟ್ಟು ಹಿಡಿತಾ ಇದ್ರು. ಆದರೆ maharashtra ದಲ್ಲಿ ಮಹಾಯುತಿ ಸರ್ಕಾರ ಇರೋದ್ರಿಂದ ಈ ಘಟನೆ ತೀರಾ ಸಣ್ಣ ವಿಷಯ ಅನ್ನುವಂತೆ ನೋಡಲಾಗ್ತಿದೆ ಮತ್ತು ಹಾಗೆ ಬಿಂಬಿಸಲಾಗ್ತಿದೆ. ಈ ಪ್ರಕರಣ ಮಹಾಯುತಿ ಸರ್ಕಾರದ ಇಬ್ಬರು ಪ್ರಮುಖ ನಾಯಕರ ಮೇಲೆ ವಿಭಿನ್ನ ಪರಿಣಾಮಗಳನ್ನ ಬೀರುತ್ತೆ. ಗೃಹ ಖಾತೆಯನ್ನ ತಮ್ಮ ಬಳಿಯೇ ಇಟ್ಕೊಂಡಿರುವ ಫಡ್ನವಿಸ್ ಅವರಿಗೆ ಇದು ನೇರ ಸವಾಲು. ತಮ್ಮದೇ ಇಲಾಖೆಯ ಒಬ್ಬ ಯುವ ಅಧಿಕಾರಿಗೆ ತಮ್ಮದೇ ಸರ್ಕಾರದ ಡಿಸಿಎಂ ಬೆದರಿಕೆ ಹಾಕೋದು ಅವರ ನಾಯಕತ್ವ ಮತ್ತು ಆಡಳಿತದ ಮೇಲಿನ ಹಿಡಿತವನ್ನ ಪ್ರಶ್ನಿಸುತ್ತೆ. ಅಕ್ರಮ ಗಣಿಗಾರಿಕೆ ನಡೀತಿದೆ ಎನ್ನುವಾಗ ಅದನ್ನ ನೋಡಬೇಕಿರುವ ಕಂದಾಯ ಇಲಾಖೆ ಇರೋದು ಬಿಜೆಪಿಯ ಚಂದ್ರಶೇಖರ್ ಬಾವನ್ಕುಳೆ ಅವರ ಕೈಯಲ್ಲಿ. ಸುಧಾರಣೆ ತಂದಿದ್ದೀವಿ ಅಂತ ಹೇಳ್ಕೊಳ್ಳುವ ಇಲಾಖೆಯಲ್ಲಿನ ಅಕ್ರಮದ ಪರ ಅವರದ್ದೇ ಸರ್ಕಾರದ ಮಂತ್ರಿ ನಿಂತಿರೋದು ಫಡ್ನವೀಸ್ ಅವರ ದೌರ್ಬಲ್ಯವನ್ನ ತೋರಿಸುತ್ತೆ. Ajit Pawar ಇಲ್ಲಿ ದಾದಾಗಿರಿ ತೋರಿಸಿರೋದು ಸ್ಪಷ್ಟ. ರಾಜ್ಯದ ಹಣಕಾಸು ಸಚಿವರಾಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ತರುವ ಅಕ್ರಮಕ್ಕೆ ಅವರೇ ಬೆಂಬಲವಾಗಿ ನಿಂತಿದ್ದಾರೆ ಎಂಬ ಆರೋಪ ಅವರ ವಿಶ್ವಾಸಾರ್ಹತೆಗೆ ಧಕ್ಕೆ ತರತ್ತೆ. ಅವರದ್ದೇ ಸೋದರಳಿಯ ಅಂದ್ರೆ ಎನ್ಸಿಪಿ ಎಸ್ಪಿ ಶಾಸಕ ರೋಹಿತ್ ಪವಾರ್ ಮಿತ್ರ ಪಕ್ಷಗಳೇ ಅವರಿಗೆ ಬಲೆ ಹೆಣಿತಿವೆ, ಅವರು ಎಚ್ಚರವಾಗಿರಬೇಕು ಅಂತ ಹೇಳಿರುವುದು ಗಮನಾರ್ಹ. ಈ ವಿವಾದ ಬಳಸಿಕೊಂಡು ಬಿಜೆಪಿಯೇ Ajit Pawar ಅವರನ್ನ ನಿಯಂತ್ರಿಸೋಕೆ ಯತ್ನಿಸ್ತಾ ಇದೆಯಾ ಅನ್ನೋ ಅನುಮಾನಕ್ಕೂ ಇದು ಎಡೆ ಮಾಡಿಕೊಟ್ಟಿದೆ. ಈ ಪ್ರಕರಣ ಕೇವಲ Ajit Pawar ಮತ್ತು Anjana Krishna ನಡುವಿನದ್ದಲ್ಲ. ಒಬ್ಬ ಯುವ ಪ್ರಾಮಾಣಿಕ ಅಧಿಕಾರಿ ಭಾಷೆ ಮತ್ತು ಪರಿಸರ ಹೊಸದಾಗಿದ್ದರೂ ಕಾನೂನನ್ನ ಜಾರಿಗೊಳಿಸೋಕೆ ಮುಂದಾದಾಗ ಅವರನ್ನ ವ್ಯವಸ್ಥೆಯೇ ಹೇಗೆ ಗುರಿಯಾಗಿಸತ್ತೆ ಅನ್ನೋದನ್ನ ಇದು ತೋರ್ಸತ್ತೆ. ಬೆದರಿಕೆ ನಂತರ ಅರ್ಹತೆಯ ಬಗ್ಗೆನೇ ತನಿಖೆಗೆ ಆಗ್ರಹ ಮಾಡೋದು ಕರ್ತವ್ಯನಿಷ್ಠ ಅಧಿಕಾರಿಗಳ ನೈತಿಕ ಸ್ಥೈರ್ಯವನ್ನ ಕಸಿಯುವಂಥದ್ದು. ಕಾನೂನನ್ನ ಪಾಲಿಸಲು ನಿಂತರೆ ನಿಮ್ಮ ವೃತ್ತಿ ಜೀವನವನ್ನೇ ನಾಶ ಮಾಡ್ತೀವಿ ಅನ್ನೋ ಎಚ್ಚರಿಕೆ ಆಘಾತಕಾರಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.